ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಸೋಷಿಯಲ್ ಮೀಡಿಯಾ ಅನ್ನೋದು ಇವತ್ತು ಸಮಾಜದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ ಅನ್ನೋದನ್ನು ಯಾರೂ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸಾಮಾಜಿಕ ಜಾಲತಾಣಗಳ ಪ್ರಭಾವ ಎಷ್ಟಿದೆ ಅಂತಂದರೆ ಅದು ನಮ್ಮ ಸಮಾಜದ ಸಂಸ್ಕೃತಿ, ನಂಬಿಕೆ, ಆಚಾರ ವಿಚಾರಗಳ ಮೇಲೆ ಬಹಳಷ್ಟು ಪ್ರಭಾವ ಬೀರ್ತಾ ಇದೆ. ಈಗ ಅಪ್ಪ, ಅಮ್ಮ, ಸ್ನೇಹಿತರು, ಹಿತೈಷಿಗಳು, ಬಂಧು ಬಳಗ ಎಲ್ಲ ಸೋಷಿಯಲ್ ಮೀಡಿಯಾನೇ ಆಗೋಗಿದೆ. ಅಷ್ಟೇ ಅಲ್ಲ, ಹಿಂದೆಲ್ಲ ಏನಾದರೂ ಡೌಟ್ ಕೇಳೋದಿದ್ರೆ ನಮಗಿಂತ ಹೆಚ್ಚು ತಿಳಿದವರನ್ನ, ಅನುಭವ ಇರುವವರನ್ನ ಕೇಳಿ ತಿಳ್ಕೊಳ್ತಾ ಇದ್ವಿ ಅಲ್ವಾ? ಈಗ ಎಲ್ಲ ಮಾಹಿತಿ, ಎಲ್ಲ ವಿಷಯಗಳಿಗೂ ಸಾಮಾಜಿಕ ಜಾಲತಾಣಗಳನ್ನೇ ತಡಕಾಡೋದ್ರಿಂದ ತಿಳಿದವರು ತಿಳಿಯದವರಿಗೂ ವ್ಯತ್ಯಾಸ ಇಲ್ಲದೆ ಇರೋ ಹಾಗಾಗೋಗಿದೆ. ಜನ ಎಷ್ಟು ಬ್ಲೈಂಡ್ ಆಗಿ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ಸಹ ಕಾಮನ್ ಸೆನ್ಸ್ ಇಲ್ಲದೆ ಕಣ್ಣು ಮುಚ್ಚಿ ಅನುಕರಣೆ ಮಾಡ್ತಾ ಇದ್ದಾರೆ. ಇದು ಎಷ್ಟು ಡೇಂಜರ್ ಅಂತಂದ್ರೆ, ಇಲ್ಲೊಬ್ಬ ಹುಡುಗಿ ಸೋಷಿಯಲ್ ಮೀಡಿಯಾ ಟಿಪ್ಸ್ ಅನ್ನ ಫಾಲೋ ಮಾಡಿ ತನ್ನ ಪ್ರಾಣ ಕಳ್ಕೊಂಡಂತಹ ಘಟನೆ ಬೆಳಕಿಗೆ ಬಂದಿದೆ. ಹೌದು ಸ್ನೇಹಿತರೆ, ಹಿಂದೆಲ್ಲ ಡಾಕ್ಟರ್ ಅಥವಾ ತಜ್ಞರ ಸಲಹೆ ಇಲ್ಲದೆ ಮೆಡಿಕಲ್ ಸ್ಟೋರ್ನಲ್ಲಿ ತಾವಾಗೆ ಔಷಧಿ ತಗೋಬೇಡಿ ಅಂತ ಹೇಳ್ತಾ ಇದ್ರು. ಆದರೆ ಈಗ ಯೂಟ್ಯೂಬ್ ವಿಡಿಯೋಗಳಲ್ಲಿ ಬರುವ ಟಿಪ್ಸ್ಗಳನ್ನೇ ನೆಚ್ಕೊಂಡು ಡಯಟ್ ಫಾಲೋ ಮಾಡಿ ಪ್ರಾಣ ಪಕ್ಷಿ ಹಾರಿ ಹೋದ ಕಥೆ ಈಗ ಕೇರಳದಲ್ಲಿ ಮನೆ ಮಾತಾಗಿದೆ. ಕೇರಳದ ಕಣ್ಣೂರಿನಲ್ಲಿ ಪ್ರಥಮ ವರ್ಷದ ಪದವಿ ಪೂರ್ವ ವಿದ್ಯಾರ್ಥಿ ಎಂ ಶ್ರೀನಂದ ಮೃತ ಹುಡುಗಿ. ಕೇವಲ 18ನೇ ವರ್ಷಕ್ಕೆ ತಾನೆಲ್ಲಿ ತುಂಬ ದಪ್ಪ ಆಗ್ಬಿಡ್ತೀನೋ ಅಂತ ಭಯಪಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬರೋ ಪುಕ್ಕಟೆ ಸಲಹೆಗಳನ್ನು ಸೀರಿಯಸ್ ಆಗಿ ನಂಬಿ ಕೆಟ್ಟಿದ್ದಾಳೆ. ತೂಕ ಇಳಿಸ್ಕೊಳ್ಳೋದಕ್ಕೆ ಶ್ರೀನಂದ ನಿರಂತರ ಪ್ರಯತ್ನ ಮಾಡ್ತಾ ಇದ್ರಂತೆ. ತನ್ನ ತೂಕ ಹೆಚ್ಚಾಗಬಹುದು ಅನ್ನುವಂಥ ಕಾರಣಕ್ಕೆ ಈ ಹುಡುಗಿ ಊಟ ಬಿಟ್ಟಿದ್ರಂತೆ. ಕೋಝಿಕೋಡ್ ವೈದ್ಯಕೀಯ ಕಾಲೇಜಿನಲ್ಲಿ ಸುಮಾರು 6 ತಿಂಗಳಿನಿಂದ ಚಿಕಿತ್ಸೆ ನಡೀತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಶ್ರೀನಂದ ಇವತ್ತು ಸಾವನ್ನಪ್ಪಿದ್ದಾರೆ. ಶ್ರೀನಂದಾಗೆ ತೂಕ ಹೆಚ್ಚಾಗೋ ಭಯ ಇತ್ತು. ಯೂಟ್ಯೂಬ್ ವಿಡಿಯೋನ ಫಾಲೋ ಮಾಡಿ ಡಯಟ್ ಮಾಡ್ತಾ ಇದ್ರು. ಅಲ್ಲದೆ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಯಾಮ ಮಾಡ್ತಾ ಇದ್ರು. ತೂಕ ಹೆಚ್ಚಾಗೋ ಭಯದಲ್ಲಿ ಘನ ಆಹಾರವನ್ನ ಅಂದರೆ ಸಾಲಿಡ್ ಫುಡ್ ಅನ್ನ ತಿನ್ನೋದನ್ನು ಬಿಟ್ಟಿದ್ರು. ಲಿಕ್ವಿಡ್ ಆಹಾರವನ್ನೇ ಸಂಪೂರ್ಣವಾಗಿ ಸೇವನೆ ಮಾಡಿ ಕಡೆಗೆ ಹಸಿವಿನಿಂದ ಸಾಯೋ ಪರಿಸ್ಥಿತಿಗೆ ತಂದುಕೊಟ್ಟಿದ್ದಾಳೆ. ಶ್ರೀನಂದ ಅನೋರೆಕ್ಸಿಯಾ ನರ್ವೋಸಾ ಅನ್ನುವಂಥ ಕಾಯಿಲೆಯಿಂದ ಬಳಲ್ತಾ ಇದ್ರಂತೆ. ಈ ಮಾತನ್ನ ಸ್ವತಃ ಡಾಕ್ಟರೇ ಹೇಳಿದ್ದಾರೆ. ಈ ಅನೋರೆಕ್ಸಿಯಾ ನರ್ವೋಸಾ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಇದು ತೂಕ ಹೆಚ್ಚಾಗುವ ತೀವ್ರ ಭಯದಿಂದ ಉಂಟಾಗುವ ಮಾನಸಿಕ ಅಸ್ವಸ್ಥತೆ. ಅನೋರೆಕ್ಸಿಯಾಗೆ ಚಿಕಿತ್ಸೆ ಪಡೆಯೋದು ಬಹಳ ಮುಖ್ಯ. ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗದೆ ಹೋದರೆ ಜೀವಕ್ಕೆ ಹಾನಿಯಾಗಬಹುದು. ವಿದೇಶದಲ್ಲಿ ಈ ಕಾಯಿಲೆ ಬಹಳಷ್ಟು ಜನರಿಗಿದೆಯಂತೆ. ಆದರೆ ಭಾರತದಲ್ಲಿ ವಿದೇಶಿಗರ ಸಂಸ್ಕೃತಿಯನ್ನು ಅನುಕರಿಸುವ ಅಂಧ ಜನರಿಗೆ ಪ್ರಾಣವೇ ಆಹುತಿ ಆಗ್ತಾ ಇರೋದು ಗಂಭೀರವಾದ ವಿಷಯ ಅಲ್ವಾ?
ಆಹಾರ ಇಲ್ಲದೆ ಸಾಯೋ ಜನರು ಒಂದು ಕಡೆ ಆದರೆ, ಆಹಾರ ಇದ್ರೂ ತಿನ್ನದೆ ಸಾಯೋ ಜನರಿಗೆ ಏನು ಹೇಳಬೇಕು? ನೀವೇ ಹೇಳಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ತೀರಲ್ವಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ News Info Master Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.